ಆತ್ಮೀಯ ಪಾಲಕರೇ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿಗಳೇ, Shreeguru coaching classes ಕಡೆಯಿಂದ ಈ ವಿಡಿಯೋನ ಪ್ರಸ್ತುತಪಡಿಸಲಾಗುತ್ತಿದ್ದು, ಈ ವಿಡಿಯೋದಲ್ಲಿ ನಿಮ್ಮ ಮುಂಬರುವ NAVODAYA, Morarji, SAINIKA ಹಾಗೂ ಇನ್ನಿತರ ವಸತಿ ಶಾಲೆಗಳ ಪರೀಕ್ಷೆಗಳಿಗೆ ಬರುವಂತಹ ಒನ್ ಆಫ್ the important ಟಾಪಿಕನ್ನು ತೆಗೆದುಕೊಂಡು ಬಂದಿದ್ದೇನೆ. My dear students, this video is represented by Shreeguru coaching classes. In this video, I bring one of the important topic for your upcoming Navodaya, Sainika, Morarji and other residential school entrance exam. Okay ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ನಮ್ಮ Shreeguru coaching classes YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ನಾವು ಆನ್ಲೈನ್ ತರಬೇತಿಯನ್ನು ಪ್ರಾರಂಭಿಸಿದ್ದೇವೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ. ಓಕೆ, ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ನಾವು ಆನ್ಲೈನ್ ತರಬೇತಿಯನ್ನು ಕೊಡ್ತೀವಿ. ಆನ್ಲೈನ್ ತರಬೇತಿಯನ್ನು ತೆಗೆದುಕೊಳ್ಬೇಕಪ್ಪ ಅಂದರೆ ಕೆಳಗೆ ಕೊಟ್ಟಂತಹ ನಂಬರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ. ವಿದ್ಯಾರ್ಥಿಗಳೇ, ಮೊದಲನೇದಾಗಿ ಈ ಆನ್ಲೈನ್ ತರಬೇತಿಯನ್ನು ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಹೇಳ್ತೀನಿ. Okay, I will give some information regarding about your online classes. Okay sir, ಈ ಆನ್ಲೈನ್ ತರಬೇತಿಯನ್ನು ನೀವು ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಆನ್ಲೈನ್ ತರಬೇತಿಯನ್ನು ಪ್ರಮುಖವಾಗಿ ನಾವೇನು ಮಾಡ್ತಾ ಹೋಗ್ತೀವಿ, ನಾಲ್ಕು ಮತ್ತು ಐದನೇ ತರಗತಿ ಮಕ್ಕಳಿಗೆ ಕೊಡ್ತೀವಿ. ಅಂದರೆ ಪ್ರೆಸೆಂಟ್ ಐದನೇ ತರಗತಿ ಓದುತ್ತಿರುವ ಮಕ್ಕಳು ಈ NAVODAYA ಮತ್ತು ಇನ್ನಿತರ ವಸತಿ ಶಾಲೆಗಳ ಪರೀಕ್ಷೆಯನ್ನು ಬರೀತಾರೆ. ಮತ್ತು ಬಟ್ ಕಾಂಪಿಟೇಷನ್ ಇರೋದ್ರಿಂದ ಒಂದು ವರ್ಷ ಮುಂಚಿತವಾಗಿ ತೆಗೆದುಕೊಳ್ಳೋರು ಅಡ್ವಾನ್ಸ್ ಆಗಿ ಕೋಚಿಂಗನ್ನು ತೆಗೆದುಕೊಳ್ತಾರೆ. ಜೊತೆಗೆ ಓಕೆ, ಪ್ರತಿ ವಾರ ಕಿರು ಪರೀಕ್ಷೆಯನ್ನು ಕೊಡಲಾಗುವುದು. We will give every week weekly test. We will conducting every week weekly test. ಕೊನೆಯ ಒಂದು ತಿಂಗಳು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿವರಣೆ ಇರುತ್ತೆ. Last one month we will give model question paper analysis. ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿವರಣೆಯನ್ನು ಕೊಡ್ತೀವಿ ಕೊನೆಯ ಒಂದು ತಿಂಗಳು. ಓಕೆ, ಅನುಭವಿ ಶಿಕ್ಷಕರಿಂದ ಬೋಧನೆ ಮಾಡಿಸಲಾಗುವುದು. Okay, the teaching faculty is already experienced more than ten years in this field only. ಈ ಒಂದು ಕ್ಷೇತ್ರದಲ್ಲಿ ಅನೇಕ ವರ್ಷಗಳಿಂದ ನುರಿತ ಶಿಕ್ಷಕರಿಂದ ನಿಮಗೆ ಬೋಧನೆಯನ್ನು ಮಾಡಿಸಲಾಗುತ್ತದೆ. ಕೇವಲ ಮೂವತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳಲಾಗುವುದು. ಇದರ ಬಗ್ಗೆ ಮಾಹಿತಿಯನ್ನು ನಾನು ಸ್ವಲ್ಪ ಮುಂದೆ ಕೊಡ್ತೀನಿ ನೆಕ್ಸ್ಟ್ ಸ್ಲೈಡಲ್ಲಿ. ಕೇವಲ ಮೂವತ್ತು ವಿದ್ಯಾರ್ಥಿಗಳು ಮಾತ್ರ. ಹತ್ತು ದಿನಗಳ ಉಚಿತ ಡೆಮೋ ತರಗತಿಗಳು ಇರ್ತವೆ. Ten days free demo classes. ಜುಲೈನಿಂದ ತರಗತಿಗಳು ಪ್ರಾರಂಭ ಆಗ್ತವೆ. ಸರ್, ಕ್ಲಾಸಸ್ ಯಾವಾಗ ಪ್ರಾರಂಭ ಆಗ್ತದೆ? ಜುಲೈನಿಂದ ರೆಗ್ಯುಲರ್ ಕ್ಲಾಸ್ ಸ್ಟಾರ್ಟ್ ಆಗ್ತವೆ. ಓಕೆ ಸರ್, ಹಾಗಾದರೆ ಈ ತರ್ಟಿ ಸ್ಟೂಡೆಂಟ್ಸ್ ಅಂತ ಹೇಳಿದ್ರಲ್ಲ, ಹಾಗೂ ಜುಲೈಯಲ್ಲಿ ಡೆಮೋ ತರಗತಿಗಳಂದ್ರೆ ಯಾವ ರೀತಿಯಾಗಿರ್ತವೆ? ಸಾರಿ, ಜೂನಲ್ಲಿ ನೋಡಿ, ಈ ಕೇವಲ ಮೂವತ್ತು ವಿದ್ಯಾರ್ಥಿಗಳನ್ನಂದ್ರೆ ಇಲ್ಲಿ ನಾವು ಸೂಪರ್ ತರ್ಟಿ ಅನ್ನುವಂಥ ಕಾನ್ಸೆಪ್ಟನ್ನು ತೆಗೆದುಕೊಂಡು ಮೂವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ, ಅಂದರೆ ಫೋಕಸ್ ಮಾಡೋಕೆ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಮೂವತ್ತು ವಿದ್ಯಾರ್ಥಿಗಳನ್ನು ಮಾತ್ರ ಜಾಯಿನ್ ಮಾಡಿಸ್ಕೊತಿದ್ದೀವಿ. Only thirty students. ಹತ್ತು ದಿನಗಳ ಉಚಿತ ಡೆಮೋ ತರಗತಿಗಳು ಇರ್ತವೆ. Ten days you will give free demo classes. ಅಂದರೆ ತರಗತಿಗಳು ಯಾರು ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋ ಪಾಲಕರಲ್ಲಿ ಗೊಂದಲ ಇರುತ್ತಲ್ಲ, ಅದಕ್ಕೋಸ್ಕರ ten days you will give free demo classes. ಯಾವಾಗಿಂದ ಸರ್? ಜೂನ್ ಇಪ್ಪತ್ತೊಂದರಿಂದ ಜೂನ್ ಮೂವತ್ತರವರೆಗೆ. ಹಾಗಾದರೆ ಈ ಫ್ರೀ ಡೆಮೋ ಕ್ಲಾಸಸ್ಸನ್ನು ಜೂಮ್ ಆ್ಯಪ್ ಮೂಲಕ ನೀವು ಜಾಯ್ನ್ ಆಗಬೇಕಾಗತ್ತೆ. ಜೂಮ್ ಆ್ಯಪ್ ಮೂಲಕ.
ಹಾಗಾದ್ರೆ ಸರ್, ಜೂಮ್ ಆ್ಯಪ್ ಮೂಲಕ ಅಂತ ಹೇಳಿದ್ರಿ, ನಾವು ಏನು ಮಾಡಬೇಕು, ಹೇಗೆ ಅಂದರೆ ಕೆಳಗೆ ಕೊಟ್ಟಂತಹ ನಂಬರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅದರ ಬಗ್ಗೆ ಪೂರ್ಣ ಮಾಹಿತಿಯನ್ನು ನಾವು ಕೊಡ್ತೀವಿ. ಆ ಆ್ಯಪ್ ಮೂಲಕ ನೀವು ನಾವು ಲಿಂಕ್ ಕಳಿಸ್ತೀವಿ, ಆ ಲಿಂಕನ್ನು ಬಳಸಿಕೊಂಡು ಜೂಮ್ ಆ್ಯಪ್ ಮೂಲಕ ನೀವು ಕ್ಲಾಸ್ಗೆ ಜಾಯಿನ್ ಆಗಬಹುದು. ಜುಲೈನಿಂದ ತರಗತಿಗಳು ಪ್ರಾರಂಭ ಆಗ್ತವೆ. Actually regular classes are started from July onwards. ಅಂದರೆ ಈ ಡೆಮೋ ಕ್ಲಾಸಸ್ ಬಗ್ಗೆ ಮಾಹಿತಿ ಬೇಕಂದರೆ ನೀವು ಕೆಳಗಡೆ ಕಾಂಟ್ಯಾಕ್ಟ್ನ ಮಾಡಿ. ಜೊತೆಗೆ ಆನ್ಲೈನ್ ತರಗತಿ ಬೇಕಪ್ಪ ಅಂದರೆ ಕೆಳಗೆ ಕೊಟ್ಟಿದ್ದ ಕಾಂಟ್ಯಾಕ್ಟನ್ನು ನಂಬರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಫಾರ್ಟಿ ಪರ್ಸೆಂಟೇಜ್ ಡಿಸ್ಕೌಂಟ್ ಅಂದರೆ ಮೊದಲು ದಾಖಲಾಗುವ ನಾವು ಮೂವತ್ತು ವಿದ್ಯಾರ್ಥಿಗಳಿಗೆ ಏನು ಮಾಡ್ತಿದ್ವಿ, ಫಾರ್ಟಿ ಪರ್ಸೆಂಟೇಜ್ ನಲವತ್ತು ಪರ್ಸೆಂಟೇಜ್ ಏನು ಮಾಡ್ತಿದ್ವಿ, ಅಲ್ಲಿ ಡಿಸ್ಕೌಂಟನ್ನು ಕೊಡ್ತಾ ಇದೀವಿ ಫೀಸಲ್ಲಿ. ಓಕೆ ಸರ್, ಹಾಗಾದರೆ ಇವತ್ತಿನ ಟಾಪಿಕ್ ಯಾವುದು? Today's topic is place value and face value, ಸ್ಥಾನ ಬೆಲೆ ಮತ್ತು ಮುಖ ಬೆಲೆ. First we are going to discuss, okay, here face value. What is meaning of this face value? Face value ಅಂದ್ರೆ ಏನು sir? Face value. The face value of a digit for any place in the given number is the value of digit itself. Is the value of digit itself. What is it meaning? Means the face value of a any given digit not depends upon its place. Its meaning is it not depends on its place. ಅಂದ್ರೆ ಒಂದು ಅಂಕಿಯ ಮುಖಬೆಲೆ ಹೆಂಗೆ ಸರ್? ನೀಡಿರುವ ಸಂಖ್ಯೆಯಲ್ಲಿನ ಯಾವುದೇ ಸ್ಥಳದ ಅಂಕಿಯ ಮುಖಬೆಲೆಯು ಅಂಕಿಯ ಮೌಲ್ಯವಾಗಿರುತ್ತದೆ. ಇದರ ಅರ್ಥ ಮುಖಬೆಲೆ ಯಾವತ್ತು ಸ್ಥಾನದ ಮೇಲೆ ಡಿಪೆಂಡ್ ಆಗಿಲ್ಲ, ಅವಲಂಬಿತ ಆಗಿಲ್ಲ. ಓಕೆ, ಅದೇ ಹೇಳುತ್ತೆ ನೋಡಿ, face value of a digit in a number is the digit itself. ಅಂದ್ರೆ ಆ ಸಂಖ್ಯೆಯಲ್ಲಿನ ಅಂಕಿಯ ಮುಖಬೆಲೆಯು ಅದೇ ಅಂಕಿ ಆಗಿರುತ್ತದೆ ಅಂತ. ಹೌದು ಸರ್, ಹೆಂಗೆ? ಉದಾಹರಣೆಗೆ ಎಕ್ಸಾಂಪಲ್, ಯಾವುದಾದ್ರೂ ಒಂದು ನಂಬರ್ ತಗೋದಾದ್ರೆ ಎರಡು ಸಾವಿರದ ಆರುನೂರ ಎಪ್ಪತ್ತೈದು, two thousand six hundred seventy five. We are going to take face value of six. ಆರರ ಮುಖಬೆಲೆ ಏನು? It's is six itself. ಅದರ ಮುಖಬೆಲೆ ಆರೇ. ಅಂದರೆ ಅದು ಯಾವುದೇ ಸ್ಥಾನದಲ್ಲಿರಲಿ, ಇಲ್ಲಿ ಸ್ಥಾನದ ಮೇಲೆ ಡಿಪೆಂಡ್ ಆಗಿಲ್ಲ. Sir, face value of two is two. ಎರಡರ ಮುಖಬೆಲೆ ಎರಡು. ಅದೇ ಯಾವ ಸಂಖ್ಯೆ ಕೇಳ್ತಾನೆ ಅದೇ ಅದರ ಮುಖಬೆಲೆ. ಅದು ಯಾವ ಸ್ಥಾನದಲ್ಲಿದೆ ಅನ್ನೋದು ನಮಗೆ ಬೇಕಾಗಿಲ್ಲ. Okay sir, next place value. Next ಏನು? Place value. Place value ಅಂದರೆ ಸ್ಥಾನ ಬೆಲೆ ಅಂತ ಕರಿತೀವಿ. The place value of a digit in a number is the value holds to be at the place. ನೋಡಿ ಇಲ್ಲಿ ಪ್ಲೇಸ್ ವ್ಯಾಲ್ಯೂ ಏನಾಗುತ್ತಾ? It holds to be at the place in the number. Means the place value of a digit is depends on its place, but face value is not depend on its place. ನೋಡಿ ಯಾವ ರೀತಿ ಸರ್? ಸಂಖ್ಯೆಯಲ್ಲಿನ ಅಂಕಿಯ ಸ್ಥಾನದ ಮೌಲ್ಯವು ಸಂಖ್ಯೆಯು ಯಾವ ಸ್ಥಾನದಲ್ಲಿರುತ್ತದೆಯೋ ಅದರ ಮೌಲ್ಯವಾಗಿರುತ್ತದೆ. ಅಂದ್ರೆ ಅದು ಯಾವ ಸ್ಥಾನದಲ್ಲಿದೆಯೋ ಅದರ ಮೇಲೆ ಡಿಪೆಂಡ್ ಆಗಿದೆ. ಯಾವ ರೀತಿ ಸರ್?
Place value of a digit is nothing but face value of the digit into value of the place. ಅಂದರೆ ಅಂಕಿಯ ಸ್ಥಾನ ಬೆಲೆಯು ಅಂಕಿಯ ಮುಖ ಬೆಲೆ ಮತ್ತು ಸ್ಥಾನದ ಮೌಲ್ಯದ ಗುಣಲಬ್ಧ ಆಗೈತಿ, ಎಂಟು ಆಗೈತಿ. ಯಾವ ರೀತಿ? I will take example. Example ಉದಾಹರಣೆಗೆ ಏನು ಮಾಡ್ತೀವಿ, ಒಂದು ನಂಬರನ್ನು ತೆಗೆದುಕೊಳ್ಳೋಣ. ಉದಾಹರಣೆಗೆ ಯಾವ್ದಾದ್ರು ಒಂದು ನಂಬರ್ ತಗೊಳ್ಳಿ, twenty nine thousand six hundred thirty seven, ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೈದು. ಇಲ್ಲೇ ಮಾಡ್ತೀವಿ, we are going to place value of nine, ಒಂಬತ್ತರ ಸ್ಥಾನ ಬೆಲೆ ಏನು? ಫಸ್ಟಿಗೆ face value of the digit, ಒಂಬತ್ತರ ಮುಖ ಬೆಲೆ ಎಷ್ಟು? ಒಂಬತ್ತು. Face value is nine into ಏನು ವ್ಯಾಲ್ಯೂ ಆಫ್ the place, ಅದು ಯಾವ ಪ್ಲೇಸಲ್ಲಿದೆ? ಥೌಸಂಡ್ಸ್ ಪ್ಲೇಸ್, ಇದು ಸಾವಿರದ ಸ್ಥಾನದಲ್ಲಿದೆ. ಹಾಗಾದರೆ ಒಂಬತ್ತು ಇಂಟು ಸಾವಿರ ಒಂಬತ್ತು ಸಾವಿರ. ಅಂದರೆ ಸ್ಥಾನ ಬೆಲೆ ಅಂದರೆ ಆ ಸ್ಥಾನ ಹಾಗೂ ಮುಖ ಬೆಲೆಯ ಗುಣಲಬ್ಧ ಆಗತ್ತೆ, ಮುಖ ಬೆಲೆಯಲ್ಲಿ ಆಗಲ್ಲ. It depends on its place. ಇಲ್ಲಿ ಸ್ಥಾನ ಬೆಲೆ ಆ ಸ್ಥಾನದ ಮೇಲೆ ಡಿಪೆಂಡ್ ಆಗಿದೆ. ಇದನ್ನ ಶಾರ್ಟ್ ಕಟ್ ಅಲ್ಲಿ ಯಾವ ರೀತಿ ಬರೆಯೋದಂದ್ರೆ, ಓಕೆ, ಒಂಬತ್ತು, ಇಲ್ಲಿರುವಂತಹ ಮೂರು ಅಂಕಿಗಳು ಹೋಗಿ ಮೂರು ಸೊನ್ನೆಗಳು ಬರ್ತವೆ. The all three digits are replaced by zero. Nine is placed as it is in its place. Its value is nine thousand. ಈ ರೀತಿ ಡೈರೆಕ್ಟ್ ಆಗಿ ನೀವು ಬರೀಬಹುದು. It is the place value of any digit in a given number. Okay sir, next sometimes ಕೆಲವೊಂದು ಸಲ ಏನಾಗುತ್ತೆ ನೆನ್ಪಿಟ್ಕೊಳ್ಳಿ, ಕೆಲವೊಂದು ಸಲ ಏನಾಗುತ್ತಪ್ಪ ಅಂತ ನೋಡೋದಾದ್ರೆ ಟ್ವೆಲ್ ತೌಸಂಡ್ ಏಯ್ಟಿ ಫೋರ್, ಹನ್ನೆರಡು ಸಾವಿರದ ಎಂಬತ್ತೊಂಬತ್ತು. What is the place value of zero? ಸೊನ್ನೆಯ ಸ್ಥಾನ ಬೆಲೆ ಏನು ಅಂತ ಕೇಳ್ತಾನೆ. Same face value of zero is zero into value of its place is hundred equal to zero into hundred is zero. ಅಂದರೆ ಸೊನ್ನೆಯ ಮುಖ ಬೆಲೆ ಸೊನ್ನೆನೇ, ಅದರ ಸ್ಥಾನದ ಮೌಲ್ಯ ಎಷ್ಟನೇ, ಯಾವ ಸ್ಥಾನದಲ್ಲಿದೆ? ನೂರರ ಸ್ಥಾನದಲ್ಲಿದೆ, ಎಂಟು ನೂರು ಅಂದರೆ ಸೊನ್ನೆ. Means face value of zero and place value of zero both are zero. ಅಂದರೆ ಸೊನ್ನೆಯ ಮುಖ ಬೆಲೆ ಮತ್ತು ಸ್ಥಾನ ಬೆಲೆ ಸೊನ್ನೆನೇ ಆಗಿರುತ್ತೆ. ಇದು ನೆನಪಲ್ಲಿ ಇರಲಿ, ಓಕೆನಾ? ಇದು ಸೊನ್ನೆಯ ಬಗ್ಗೆ. ನೆಕ್ಸ್ಟ್ ಈ ಪ್ಲೇಸ್ ವ್ಯಾಲ್ಯೂ ಅಂದರೆ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಮೇಲೆ ಕೆಲವು ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದಿದ್ದೇನೆ. ಏನು? Write the face value and place value of nine in the following number. ಅಂದರೆ ಈ ಕೆಳಗಿನ ಸಂಖ್ಯೆಯಲ್ಲಿ ಒಂಬತ್ತರ ಮುಖ ಬೆಲೆ ಮತ್ತು ಸ್ಥಾನ ಬೆಲೆಯನ್ನು ಬರೆಯಿರಿ. ಯಾವುದಾದ್ರೂ ಒಂದು ನಂಬರ್ ತಗೊಳ್ಳಿ, ನಿಮ್ಮ ಇಷ್ಟ. ಎಕ್ಸಾಂಪಲ್ ಉದಾಹರಣೆಗೆ Nine thousand two thousand nine hundred thirty six, ಎರಡು ಸಾವಿರದ ಒಂಬೈನೂರ ಮೂವತ್ತಾರು. ಇಲ್ಲಿ ಒಂಬತ್ತರ ಮುಖ ಬೆಲೆ ಅಥವಾ ಸ್ಥಾನ ಬೆಲೆಯನ್ನು ಬರೆಯಿರಿ ಅಂದರೆ ಏನು ಬರೀತೀರಾ? ಪ್ಲೇಸ್ ವ್ಯಾಲ್ಯೂ, ಸ್ಥಾನ ಬೆಲೆ, face ವ್ಯಾಲ್ಯೂ, ಮುಖ ಬೆಲೆ. ಅಂದರೆ ಒಂಬತ್ತರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಏನಾಗಿರುತ್ತೆ ಸರ್? ಪ್ಲೇಸ್ ವ್ಯಾಲ್ಯೂ ಸ್ಥಾನ ಬೆಲೆ ಒಂಬತ್ತು ಯಾವ ಸ್ಥಾನದಲ್ಲಿದೆ? ನೂರರ ಸ್ಥಾನದಲ್ಲಿದೆ. ಅಂದರೆ ಒಂಬತ್ತು ಬರೀಬೇಕು. ನೆಕ್ಸ್ಟ್ ಇವೆರಡು ಡಿಜಿಟನ್ನು ಜೀರೋ ಬರೀಬೇಕು. Nine into hundred nine hundred, ಒಂಬತ್ತು ಇಂಟು ನೂರು ಒಂಬೈನೂರು. ಡೈರೆಕ್ಟಾಗಿ ಒಂಬತ್ತು ಎರಡು ಸ್ಥಾನಗಳು ಸೊನ್ನೆ. What is the face value of nine? ಒಂಬತ್ತರ ಮುಖ ಬೆಲೆ ಏನು? ಒಂಬತ್ತೇ. ಅದು ಯಾವ ಸ್ಥಾನದಲ್ಲಿದ್ದರೂ ಅದರ ಬೆಲೆ ಚೇಂಜ್ ಆಗಲ್ಲ. ಓಕೆ, ಈ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೆಕ್ಸ್ಟ್ ಇದೇ ರೀತಿ ಇನ್ನೊಂದು ಪ್ರಶ್ನೆ ನೋಡೋದಾದರೆ, write the face value and place value of zero in the following number. ಈ ಕೆಳಗಿನ ಸಂಖ್ಯೆಯಲ್ಲಿ ಸೊನ್ನೆಯ ಮುಖಬೆಲೆ ಮತ್ತು ಸ್ಥಾನ ಬೆಲೆಯನ್ನು ಬರೆಯಿರಿ. ಯಾವುದಾದ್ರೂ ತೆಗೆದುಕೊಳ್ಳಿ. ಎಕ್ಸಾಂಪಲ್, ಉದಾಹರಣೆ twenty three thousand forty six, ಇಪ್ಪತ್ತ್ಮೂರು ಸಾವಿರದ ನಲವತ್ತಾರು. What is the place value of zero? ಸೊನ್ನೆಯ ಮುಖಬೆಲೆ ಮತ್ತು ಸ್ಥಾನ ಬೆಲೆ ಏನು? ನೋಡಿ ಇಲ್ಲಿ place value, face value. Place value is zero into hundred, ಸೊನ್ನೆ ಇಂಟು ನೂರು ಸೊನ್ನೆನೇ. Face value is zero itself, ಅಂದರೆ ಸೊನ್ನೆಯ ಮುಖಬೆಲೆ ಸೊನ್ನೆ. ಕೆಲವೊಂದ್ಸಲ ಈ ಪ್ರಶ್ನೆ ಭಾಳ ಇಂಪಾರ್ಟೆಂಟು. ಯಾವ ಅಂಕಿಯ ಸ್ಥಾನ ಬೆಲೆ ಮತ್ತು ಮುಖಬೆಲೆ ಒಂದೇ ಆಗಿರುತ್ತದೆ? Which digit face value and place value is same, ಅಂದರೆ ಜೀರೋ. ಓಕೆನಾ? ನೆಕ್ಸ್ಟ್, Okay, here this is some question is different. ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಇದೆ. The sum of the place value and face value of digit six in the number seven thousand eight hundred sixty is. ಏಳು ಸಾವಿರದ ಎಂಟುನೂರ ಅರವತ್ತರ ಸಂಖ್ಯೆಯಲ್ಲಿನ ಅಂಕಿ ಆರರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಯ ಮೊತ್ತವು ಸಮ್ ಅಂತ ಹೇಳಿದಾನೆ. ನಿಮಗೆ ಗೊತ್ತು, place value of six is, ಆರರ ಸ್ಥಾನ ಬೆಲೆ ಏನು? ಅರವತ್ತು. ಆರರ ಸ್ಥಾನ ಬೆಲೆ ಏನು? ಅರವತ್ತು. ಅರವತ್ತು. ಓಕೆ ಸರ್, ಆರರ ಮುಖ ಬೆಲೆ ಏನು? Face value of six is six. What he tell? He tell sum. Sum ಅಥವಾ ಮೊತ್ತ. ಹಂಗಂದ್ರೆ ಏನ್ ಮಾಡ್ಬೇಕು ಸರ್? ಕೂಡಿಸ್ರಿ. ಓಕೆ, ಸಮ್ ಆರ್ ಕನ್ನಡದಲ್ಲಿ ಮೊತ್ತ ಅಂತ ಯೂಸ್ ಮಾಡಿರ್ತಾನೆ. ಹಿಂಗಂದ್ರೆ ಏನ್ ಮಾಡಬೇಕು? ಕೂಡಿಸ್ಬೇಕು. ಎಷ್ಟಾಗುತ್ತೆ? ಅರವತ್ತು ಪ್ಲಸ್ ಆರು ಅರವತ್ತಾರು. ಆಪ್ಷನ್ ಏನು? Sixty six is your answer. ಉತ್ತರ ಏನು? ಅರವತ್ತಾರು. ಅಂದರೆ ಮೊತ್ತ ಅಂತ ಕೇಳಿದ್ರೆ ಕೂಡಿಸ್ಬೇಕು. Sum means addition. Next question is some different. ಬೇರೆ ಪ್ರಶ್ನೆ ಸ್ವಲ್ಪ ಚೇಂಜ್ ಆಗಿದೆ. ಏನು sir? Instead of sum, he used the keyword is a difference. The difference of the place value and face value of digit six in the number seven thousand eight hundred sixty. ಏಳು ಸಾವಿರದ ಎಂಟುನೂರ ಅರವತ್ತರಲ್ಲಿ ಆರರ ಮುಖಬೆಲೆ ಮತ್ತು ಸ್ಥಾನ ಬೆಲೆಗಳ ನಡುವಿನ ಇರುವಂತಹ ವ್ಯತ್ಯಾಸವು, ವ್ಯತ್ಯಾಸ ಡಿಫರೆನ್ಸ್ ಅಂತ ಬಳಸಿದಾನೆ. ನಿಮಗೆ ಗೊತ್ತಿದೆ, ಆರರ ಸ್ಥಾನ ಬೆಲೆ ಏನು? ಅರವತ್ತು. ಆರರ ಮುಖ ಬೆಲೆ ಏನು? ಆರು. The place value of six is sixty. Face value of six is six. He used difference, ವ್ಯತ್ಯಾಸ ಮೀನ್ಸ್ ಸಬ್ಟ್ರಾಕ್ಷನ್. ವ್ಯತ್ಯಾಸ ಏನ್ ಮಾಡಬೇಕು? ಕಳಿಬೇಕು. ವ್ಯತ್ಯಾಸ ಏನ್ ಮಾಡಬೇಕು? ಕಳಿಬೇಕು. ಎಷ್ಟು? Fifty four. ನೆನ್ಪಿಟ್ಕೊಳ್ಳಿ. ಇವಾಗ ನಾವು ಅಲ್ಲಿ ಸಮ್ ಅಂತ ಯೂಸ್ ಮಾಡಿದ್ರೆ ಕೂಡಿಸ್ಬೇಕು, ಮೊತ್ತ ಅಂದ್ರೆ ಕೂಡಿಸ್ಬೇಕು, ವ್ಯತ್ಯಾಸ ಅಂದ್ರೆ ಕಳಿಬೇಕು. Okay, he use the word sum means addition, difference means subtraction. Next question. The product of the place value and face value of digit six in the number seven thousand eight hundred sixty. ಏಳು ಸಾವಿರದ ಎಂಟುನೂರ ಅರವತ್ತು ಸಂಖ್ಯೆಯಲ್ಲಿರುವ ಅಂಕಿ ಆರರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳ ನಡುವಿನ ಗುಣಲಬ್ಧವು. ಸಮ್ಟೈಮ್ ಉತ್ಪನ್ನ ಅಂತ ಕೇಳಿರ್ತಾನೆ, ಉತ್ಪನ್ನವು ಅಂತ ಕೇಳಿದಾನೆ.
Sir, what can we do for here? ಉತ್ಪನ್ನ ಅಥವಾ ಗುಣಲಬ್ಧ ಅಂತ ಕೇಳಿದಾಗ ಅಥವಾ ಪ್ರೊಡಕ್ಟ್ ಅಂತ ಕೇಳಿದಾಗ ಇಂಗ್ಲೀಷಲ್ಲಿ ಏನು ಯೂಸ್ ಮಾಡಬೇಕು? We will use multiplication. ನಾವೇನು ಮಾಡಬೇಕು? ಗುಣಲ ಗುಣಾಕಾರ ಮಾಡಬೇಕಾಗತ್ತೆ. ಹೌದಾ ಸರ್? ನಿಮ್ಗೆ ಗೊತ್ತಿದೆ, ಆರರ ಸ್ಥಾನ ಬೆಲೆ ಅರವತ್ತು, ಆರರ ಮುಖ ಬೆಲೆ ಆರು. Place value of six is sixty, face value of six is six. Multiplication, we will do multiplication ಅಂದರೆ ಗುಣಿಸ್ಬೇಕು. ಯಾಕೆ ಸರ್? ಇಲ್ಲಿ ಗುಣಲಬ್ಧ ಅಂತ ಕೇಳಿದಾನೆ ಅಥವಾ ಉತ್ಪನ್ನ ಅಂತ ಕೇಳಬಹುದು. Product means into six six ಜಾ thirty six, three hundred sixty, ಮುನ್ನೂರ ಅರವತ್ತು. ನೋಡಿ, ಇವಾಗ ಇದು ಪ್ಲೇಸ್ ವ್ಯಾಲ್ಯೂ face value ನಮ್ಗೆ ಗೊತ್ತಿರುತ್ತೆ, ಪ್ರಶ್ನೆಗಳನ್ನ ಯಾವ ಯಾವ ರೀತಿಯಾಗಿ ಕೇಳ್ತಾನೆ ನಿಮ್ಮ ಎಕ್ಸಾಮಲ್ಲಿ ಅಂತ. ಆದ್ದರಿಂದ ನಾವು ಕೋ ಕೇಳುವಂತಹ ಪ್ರಶ್ನೆಯಲ್ಲಿ ಯಾವ ಕೀವರ್ಡ್ ಅಡಿಗಿರ್ತಾರ ಅದರ ಮೇಲೆ ಪ್ರಶ್ನೆನ ಅರ್ಥ ಮಾಡ್ಕೋಬೇಕು. Okay, this is about place value and face value. ಇದು ನಿಮಗೆ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಯ ಮೇಲೆ ನಾನು ತೆಗೆದುಕೊಂಡು ಬಂದಿದ್ದೇನೆ. ಮುಂದಿನ ತರಗತಿಯಲ್ಲಿ ಇನ್ನೂ ಒಂದು ಬೇರೆ ಟಾಪಿಕನ್ನು ತೆಗೆದುಕೊಂಡು ಬರ್ತೇನೆ. Once again, my dear students, okay, up to now you are not subscribed our YouTube channel means subscribe it, like it, share it. If you want online classes means contact the below number. ಕೆಳಗೆ ಕೊಟ್ಟಂತಹ ನಂಬರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ನಮಗೆ ಆನ್ಲೈನ್ ತರಬೇತಿಯ ಬಗ್ಗೆ ಪೂರ್ಣ ಮಾಹಿತಿಯನ್ನು ಕೊಡೋದ್ರ ಜೊತೆ ಜೊತೆಗೆ ಇಲ್ಲಿಯವರೆಗೂ ನಮ್ಮ Shreeguru coaching classes YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, take care.